ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಹೈಸ್ಕೂಲ್, ಪಿ ಯು ಮತ್ತು ಡಿಗ್ರಿ ಕಾಲೇಜಿಗೆ ಸಂಬಂಧಪಟ್ಟಂತೆ, ಇದು ಖಾಸಗಿ ಕಾಲೇಜಿಗೆ ಸಂಬಂಧಪಟ್ಟಂತೆ ಅನ್ಎಡೆಡ್ ಪೋಸ್ಟು ಸುಮಾರು ಎರಡುನೂರು ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳು ಮತ್ತು ನಿಯರೆಸ್ಟ್ ಇರುವಂಥ ಅಭ್ಯರ್ಥಿಗಳು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ನೀವೇನು ಮಾಡಿ, ಪ್ರತಿಯೊಂದನ್ನು ಸ್ಕ್ರೀನ್ಶಾಟನ್ನು ತೊಗೊಳ್ಳಿ. ಸ್ಕ್ರೀನ್ಶಾಟನ್ನು ತೊಗೊಂಡು ಆ ನಂಬರನ್ನು ಸಹಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು high school, P U name ಮತ್ತು ಡಿಗ್ರಿ ಕಾಲೇಜಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಮಾಡಿದ್ದೀನಿ. ಅಲ್ಲಿಯೂ ಸಹಿತ ಜಾಯ್ನ್ ಆಗಿ, ಅಲ್ಲಿಯೂ ಸಹಿತ ಇವುಗಳನ್ನು ಫಾರ್ವರ್ಡನ್ನು ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ನಾವು ಮೊದಲಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ ನಿಟ್ಟೂರಿಗೆ ಸಂಬಂಧಪಟ್ಟಂತೆ ಆ, ಸುಮಾರು ಹನ್ನೆರಡು ಹೈಸ್ಕೂಲ್, ಹನ್ನೆರಡು ಪ್ರೈಮರಿ ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ. ಎಮ್ ಎ ಬಿ ಎಡು ಮತ್ತು ಬಿ ಎ ಬಿ ಎಡ್ ಆದಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಬೋದು. ಈ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡಿ. ಇಮೇಲ್ ಅಡ್ರೆಸ್ ಮತ್ತು ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಆ ಸ್ಕೂಲಿಗೆ ಜಾಯಿನ್ ಆಗ್ಬೋದು. ಇನ್ನು ಎರಡನೇದು ನೋಡ್ತಾ ಬರೋದಾಗಿತ್ತು ಅಂದರೆ ಒಂದು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಸುಮಾರು ಒಂದು ಪಾಯಿಂಟ್ ಟೂ ಲ್ಯಾಕ್ಸ್, ಒಂದೂವರೆ ಲಕ್ಷ ಸ್ಯಾಲ್ರಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಅದರ ಮಾಹಿತಿಯನ್ನು ಪಡೆದುಕೊಳ್ಳಿ. ಅದು ಕೆಮಿಸ್ಟ್ರಿ ಸಬ್ಜೆಕ್ಟ್ಗೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ರಾಮನಗರಕ್ಕೆ ಸಂಬಂಧಪಟ್ಟಂತೆ ಆ, ಒಂದು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅದು ಎರಡು ಇಯರ್ ಎಕ್ಸ್ಪೀರಿಯೆನ್ಸನ್ನು ಕೇಳಿದ್ದಾರೆ. ಆ, ಇಲ್ಲಿಯೂ ಸಹಿತ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಜಾಯಿನ್ ಆಗ್ಬೋದು ಅಲ್ಲಿ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಮಂಡ್ಯಕ್ಕೆ ಸಂಬಂಧಪಟ್ಟಂತೆ ಸುಮಾರು ಆರು ಪೋಸ್ಟ್ಗಳನ್ನು ಕಾಲ್ ಮಾಡಿದ್ದಾರೆ. ನೀವು ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಿ. ನೆಕ್ಸ್ಟ್ ಇಲ್ಲಿಯೂ ಸಹಿತ ಆ, ಸಾವಲಗಿಗೆ ಸಂಬಂಧಪಟ್ಟಂತೆ C B S C school. ಇಲ್ಲಿಯೂ ಸಹಿತ ಸುಮಾರು ಒಂದು ಆ, ಮೂವತ್ತು, ಒಂದು ನಲವತ್ತು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಆ, ನೀವು ನೋಡ್ಬೋದು ಇಲ್ಲಿ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ. ಇಲ್ಲಿಯೂ ಸಹಿತ ನೀವೇನು ಮಾಡಿ, ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕಲಬುರಗಿಗೆ ಸಂಬಂಧಪಟ್ಟಂತೆ, ಓಕೆ, ಪಿ ಯು, ಡಿಗ್ರಿ ಎಲ್ಲ ಸೇರಿಕೊಂಡು ಇಲ್ಲಿಯೂ ಸಹಿತ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಪೋಸ್ಟ್ ಇದೆ. ಆ, ನೀವು ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಆ ಸಂದರ್ಶನದ ದಿನಾಂಕವನ್ನು ಇಪ್ಪತ್ತೆಂಟನ್ನು ಕೊಟ್ಟಿದ್ದಾರೆ. ಆ, ನೀವು ಇದನ್ನು ಸ್ಕ್ರೀನ್ಶಾಟನ್ನು, ಇಲ್ಲಿ ಯಾವುದೇ ರೀತಿಯ ನಂಬರ್ ಇಲ್ಲ, ಜಸ್ಟ್ ಆ ಸ್ಕೂಲ್ ಅಡ್ರೆಸ್ ಇದೆ. ಬೇಕಾದರೆ ನೀವು ಆ ಅಡ್ರೆಸ್ಸನ್ನು ಸ್ಕ್ರೀನ್ಶಾಟನ್ನು ತೊಗೊಳ್ಳಿ. ನೆಕ್ಸ್ಟು ಇಲ್ಲಿ ಯಾವುದೇ ನಂಬರ್, ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿಲ್ಲ. ಇಷ್ಟೆಲ್ಲ ಪೋಸ್ಟ್ಗಳನ್ನು ಕಾಲ್ ಮಾಡಿದ್ದಾರೆ. ಸಂದರ್ಶನದ ಸ್ಥಳವನ್ನು ಸಹಿತ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ಸ್ಕ್ರೀನ್ಶಾಟನ್ನು ತೊಗೊಳ್ಳಿ ಮತ್ತು ಜಾಯ್ನ್ ಆಗ್ಬೋದು. ನೆಕ್ಸ್ಟ್ ಬರೋದು ಅಂತಂದರೆ ಭಟ್ಕಳಿಗೆ ಸಂಬಂಧಪಟ್ಟಂತೆ ಆ, ಸುಮಾರು ಇಲ್ಲಿಯೂ ಸಹಿತ ಒಂದು ಐದು ಪೋಸ್ಟನ್ನು ಕಾಲ್ ಮಾಡಿದ್ದಾರೆ. ಆ, ಈ ಸಬ್ಜೆಕ್ಟ್ನವರು ಇಂಟ್ರೆಸ್ಟ್ ಇರುವಂಥವರು ನೀವು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದಾರೆ. ಈ ಕಾಂಟ್ಯಾಕ್ಟ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕೇಳ್ಬೋದು ಏನಂತೇಳಿ. ನೆಕ್ಸ್ಟ್ ಬರೋದು ಗದಗಿಗೆ ಸಂಬಂಧಪಟ್ಟಂತೆ. ಆ, ಇಲ್ಲಿಯೂ ಸಹಿತ ಸುಮಾರು ಇಪ್ಪತ್ತೆಂಟನೇ ತಾರೀಕಿಗೆ ಇಂಟರ್ವ್ಯೂ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಆ, ಇಲ್ಲಿಯೂ ಸಹಿತ ಒಂದು ಇಪ್ಪತ್ತು ಪೋಸ್ಟ್ ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರುವಂಥವ್ರು ನೀವು ಜಾಯ್ನ್ ಆಗ್ಬೋದು. ಇದನ್ನು ಸ್ಕ್ರೀನ್ಶಾಟ್ ಅಂತ ತೊಗೊಳ್ಳಿ ಮತ್ತು ಕಾಂಟ್ಯಾಕ್ಟ್ ನಂಬರು ಇಲ್ಲಿದೆ.
ನೆಕ್ಸ್ಟು ಬರೋದು ಅಂತಂದರೆ ಸಿಂದಗಿಗೆ ಸಂಬಂಧಪಟ್ಟಂತೆ ಇಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಅವ್ರು ಏನು ಮಾಡಿದ್ದಾರೆ, ಇಂಟರ್ವ್ಯೂ ಅಂತ ಕೊಟ್ಟಿದ್ದಾರೆ. ಇಂಟರ್ವ್ಯೂ ಡಿವೈಡ್ ಡಿವೈಡೇಷನ್ ಇದೆ. ನೆಕ್ಸ್ಟ್ ಇಲ್ಲಿ ಪೋಸ್ಟನ್ನು ಸಹಿತ ಕೊಟ್ಟಿದ್ದಾರೆ. ಇಲ್ಲಿಯೂ ಸಹಿತ ಒಂದು ಸುಮಾರು ಒಂದು ಇಪ್ಪತ್ತೈದು ಪೋಸ್ಟ್ ಇದೆ. ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳಿದಾವೆ. ಇದನ್ನು ಸ್ಕ್ರೀನ್ಶಾಟನ್ನು ತೊಗೊಳ್ಳಿ, ಆ, ನೋಡಿ, ಅಥವಾ ನಮ್ಮ ಗುಂಪಿಗೆ ಜಾಯ್ನ್ ಆಗಿ, ಅಲ್ಲಿ ನಾನು ಫಾರ್ವರ್ಡ್ ಮಾಡ್ತಾ ಇರ್ತೀನಂತೆ. ನೆಕ್ಸ್ಟ್ ಬರುವಂಥದ್ದು ಇಲ್ಲಿಯೂ ಸಹಿತ ಮುದ್ದೇಬಿಹಾಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಂಬರ್ ಇದೆ. ಈ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಆಫ್ ವೇಕೆನ್ಸೀಸ್ಗಳನ್ನು ಕೊಟ್ಟಿದ್ದಾರೆ. ಸ್ಯಾಲ್ರಿ ಸಹಿತ ಇಪ್ಪತ್ತರಿಂದ ನಲ್ವತ್ತು ಸಾವಿರವರೆಗೂ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಇದು ಸಹಿತ P U S T P G ಆದಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. ಇದನ್ನು ಸಹಿತ ಸ್ಕ್ರೀನ್ಶಾಟನ್ನು ತಗೊಳ್ಳಿ. ನೆಕ್ಸ್ಟು ಬ ಮಲ್ಲೇಶ್ವರಂಗೆ ಸಂಬಂಧಪಟ್ಟಂತೆ ಬ್ಯಾಂಗ್ಳೂರಿಗೆ ಇಲ್ಲಿ ಸಹಿತ ಲೆಕ್ಚರ್ಸ್ ಪೋಸ್ಟ್ಗಳನ್ನ ಕಾಲ್ ಮಾಡಿದ್ದಾರೆ. ಆ, ಇಷ್ಟು ಲೆಕ್ಚರ್ಸ್ ಪೋಸ್ಟ್ಗಳಿದ್ದಾವೆ. ಆ, ಇಲ್ಲಿಯೂ ಸಹಿತ ನೀವು ಅಲ್ಲಿ ಈ ಚೇರ್ಮನ್ ಅಡ್ರೆಸ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿಲ್ಲ, ಕಾಂಟ್ಯಾಕ್ಟ್ ನಂಬರ್ ಇಲ್ಲ. ಇಲ್ಲಿಯೂ ಸಹಿತ ಈ ಒಂದು ಕಾಲೇಜಿಗೂ ಸಹಿತ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಇಷ್ಟು ಏನು ಹುದ್ದೆಗಳಿದಾವಲ್ಲ, ಈ ಹುದ್ದೆಗಳಿಗೆ ಇಂಟ್ರೆಸ್ಟ್ ಇರೋರು ಸ್ಥಳೀಯರು ಜಾಯ್ನ್ ಆಗ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಆ, ಆ ಲಿಂಕನ್ನು ಸಹಿತ ಜಾಯ್ನ್ ಆಗಿ. ಅಲ್ಲಿಯೂ ಸಹಿತ ಈ ಪಿ ಡಿ ಎಫ್ ಫೈಲ್ಸ್ಗಳು ನಿಮಗೆ ಅವೈಲೇಬಲ್ ಇರ್ತವೆ. Okay, thank you.